ಸಮಾಜ ಸೇವೆ ಎನ್ನುವುದು ಇಂದಿನ ದಿನಗಳಲ್ಲಿ ಪ್ರಚಾರದ ಸರಕಾಗಿರುವುದು ಬೇಸರದ ಸಂಗತಿ. ಆತ್ಮತೃಪ್ತಿಗಾಗಿ ಮಾಡುವ ಸಮಾಜ ಸೇವೆ ಶ್ರೇಷ್ಠವೆಂದು ಅಂಕೋಲಾ ತಹಶೀಲ್ದಾರ್ ಡಾಕ್ಟರ್ ಚಿಕ್ಕಪ್ಪ ನಾಯ್ಕ್ ಅಭಿಪ್ರಾಯಿಸಿದರು.
ಲಯನ್ಸ್ ಕ್ಲಬ್ ಕರಾವಳಿಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ತಹಶೀಲ್ದಾರ್ ಅವರು ಮಾತನಾಡಿದರು. ಇನ್ನೋರ್ವ ಅತಿಥಿ ನ್ಯಾಯವಾದಿ ಸುಭಾಷ್ ನಾರ್ವೇಕರ್ ಮಾತನಾಡಿ, ಸಾಮಾಜಿಕ ಕಾರ್ಯಗಳಲ್ಲಿ ಲಯನ್ಸ್ ಕ್ಲಬ್ ಅಂಕೋಲಾ ಕರಾವಳಿ ಮುಂಚೂಣಿಯಲ್ಲಿದ್ದು ಇತರರಿಗೆ ಮಾದರಿಯಾಗಿದೆ ಎಂದರು. ಅಂಕೋಲೆಯ ನಾಡವರ ಭವನದಲ್ಲಿ ಜರುಗಿದ ಪ್ರಸ್ತುತ ಸಾಲಿನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ಅಧ್ಯಕ್ಷರಾಗಿ ರಮೇಶ್ ಪರಮಾರ, ಕಾರ್ಯದರ್ಶಿಯಾಗಿ ಕೆಎಂ ಗೌಡ, ಖಜಾಂಚಿಯಾಗಿ ಚೇನ್ ಸಿಂಗ್ ಚೌಹಾಣ್ ಪ್ರಮಾಣ ವಚನ ಸ್ವೀಕರಿಸಿದರು. ನೂತನ ಪದಾಧಿಕಾರಿಗಳಿಗೆ ಪ್ರಮಾಣ ವಚನ ಬೋಧಿಸಿದ ಲಯನ್ಸ್ ಡಿಸ್ಟ್ರಿಕ್ಟ್ ದ್ವಿತೀಯ ಪ್ರಾಂತಪಾಲ ಗೋವಾದ ಪಿಎಂಜೆಎಫ್ ಸುಬೋಧ ಪೋದ್ಕರ್ ಮಾತನಾಡಿ, ಶತಮಾನದ ಇತಿಹಾಸವುಳ್ಳ ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ ಎಂಬ ಹೆಗ್ಗಳಿಕೆಯ ಲಯನ್ಸ್ ಸೇವಾ ಸಂಸ್ಥೆಯ ಸದಸ್ಯರಾಗಿರುವುದೇ ಹೆಮ್ಮೆಯ ಸಂಗತಿ ಎಂದರು. ಝೋನ್ ಚೇರ್ಪರ್ಸನ್ ಮಂಗಲಾ ನಾಯಕ್ ಮಾತನಾಡಿ, ಲಯನ್ಸ್ ಕ್ಲಬ್ ಕರಾವಳಿ ಮಾಡುತ್ತಿರುವ ಕಾರ್ಯಗಳನ್ನು ಮುಕ್ತಕಂಠವಾಗಿ ಶ್ಲಾಘಿಸಿದರು. ಸಭೆಯ ಅಧ್ಯಕ್ಷತೆ ವಹಿಸಿದ ನಿಕಟಪೂರ್ವ ಅಧ್ಯಕ್ಷ ದೇವಾನಂದ ಗಾಂವ್ಕರ್ ಮಾತನಾಡಿ, ಕಳೆದ ವರ್ಷ ನಮ್ಮ ಕ್ಲಬ್ ಬೆಳ್ಳಿ ಹಬ್ಬವನ್ನು ಆಚರಿಸಿದ್ದು, ಇದಕ್ಕೆ ಸಹಕರಿಸಿದ ಎಲ್ಲರನ್ನೂ ಕೃತಜ್ಞತೆಯಿಂದ ಸ್ಮರಿಸಿದರು. ಶ್ರೀಮತಿ ದೀಪ್ತಿ ಅರ್ಗೇಕರ್ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ಗಣಪತಿ ತಾಂಡೇಲ್ ಎಲ್ಲರನ್ನ ಸ್ವಾಗತಿಸಿದರು. ಶ್ರೀನಿವಾಸ್ ನಾಯಕ್ ಧ್ವಜಾವಂದನ ಕಾರ್ಯಕ್ರಮ ನಿರ್ವಹಿಸಿದರು. ಡಾಕ್ಟರ್ ಕರುಣಾಕರ ಚಂದ್ರಶೇಖರ ಕಡೆಮನಿ, ಶಿವಕುಮಾರ್ ಬಿಸ್ಟನ್ನವರ್ ಅತಿಥಿಗಳನ್ನು ಪರಿಚಯಿಸಿದರು. ಸದಾನಂದ ಶೆಟ್ಟಿ ಸನ್ಮಾನ ಪತ್ರ ವಾಚಿಸಿದರು. ಮಹಾಂತೇಶ್ ರೇವಡಿ ಕಾರ್ಯಕ್ರಮ ನಿರೂಪಿಸಿದರು. ಸಮಾರಂಭದಲ್ಲಿ ಪಿಡಿಜಿ ಗಿರೀಶ್ ಕುಚಿನಾಡ್, ಸ್ಥಾಪಕ ಅಧ್ಯಕ್ಷ ಕೆವಿ ಶೆಟ್ಟಿ, ಗೋವಾ ಹಾಗೂ ಜಿಲ್ಲೆಯ ಇತರೆಡೆಯಿಂದ ಬಂದ ಲಯನ್ಸ್ ಸದಸ್ಯರು, ಊರಿನ ಗಣ್ಯರು ಹಾಜರಿದ್ದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಸೇವಾರತ್ನ ಪ್ರಶಸ್ತಿಯನ್ನು ಸಮಾಜ ಸೇವಕ ರಾಮನಾಥ ಬಾಳಿಗ ಅವರಿಗೆ ನೀಡಿ ಸನ್ಮಾನಿಸಲಾಯಿತು. ಶೈಕ್ಷಣಿಕ ಸಾಧನೆ ಮಾಡಿದ ವಿದ್ಯಾರ್ಥಿನಿಯರಾದ ಕುಮಾರಿ ರೋಶನಿ ಪರಮಾರ, ಮನೀಷಾ ನಾಯ್ಕ್, ಮಾನ್ಯ ನಾಯ್ಕ್, ಶ್ರೀನಿಧಿ ಅಗೇರ್ ಇವರನ್ನು ಸನ್ಮಾನಿಸಲಾಯಿತು. ಶೈಕ್ಷಣಿಕ ಸೇವಾ ಯೋಜನೆಯಡಿಯಲ್ಲಿ ಕೇಣಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ 26,000 ರೂಪಾಯಿ ಮೊತ್ತದ ಪರಿಕರವನ್ನು ದೇಣಿಗೆಯಾಗಿ ನೀಡಲಾಯಿತು.
ಯಾಕಂತಂದ್ರೆ ನನಗೆ ವಿವೇಕಾನಂದರ ಒಂದು ಮಾತು ನೆನಪಾಗುತ್ತೆ. "Service to human is service to God" ಅಂತ ಹೇಳಿದ್ದಾರೆ. ಅಂದ್ರೆ ನಾವು ಯಾರು ಮಾನವರ ಸೇವೆ ಮಾಡ್ತೀವಲ್ಲ, ಅದೇ ದೇವರ ಸೇವೆ ಅಂತ. ಈ ಒಂದು ಸ್ವಾರ್ಥ ತುಂಬಿದಂತಹ ಈ ಜಗತ್ತಿನಲ್ಲಿ.
Canara Plus News, Ankola.